ಫ್ರೆಂಡ್ಸ್, ರಕ್ಷಿತಾ ಅವರಿಗೆ ಗುಜ್ಜೆಯದ್ದು ಪೋಡಿ ತಿಂದು ಗೊತ್ತಿಲ್ಲ ಅಂತೆ. ಆ, ಹಾಗೆ ಗುಜ್ಜೆದು ಪೋಡಿ ಮಾಡುವ, ನೋಡುವ ಹೇಗೆ ಎನ್- ಆ, ಹೇಗಿರ್ತದೆ ಟೇಸ್ಟ್, ಎಂತ ಹೇಳ್ತಾರೆ ಅಂತ ನೋಡುವ. ಮತ್ತೆ ಆದ್ರೆ ಚಿಪ್ಸ್ ಕೂಡ ಮಾಡ್ತೇವೆ. ಸೊ ಚಿಪ್ಸ್ ಕೂಡ ನೀವು ತಿನ್ಲಿಲ್ಲ ಅಲ್ಲ?
ಇಲ್ಲ, ಚಿಪ್ಸ್ ಕೂಡ ತಿಂದಿಲ್ಲ.
ಆ, ಗುಜ್ಜೆಯದ್ದು ಚಿಪ್ಸ್ ಕೂಡ ಅವರು ತಿನ್ಲಿಲ್ಲ ಅಂತೆ. ಸೊ ನೋಡುವ ಹೇಗೆ ಆಗ್ತದೆ ಅವ್ರದ್ದು, ಅವರು ಆ ಟೇಸ್ಟ್ ಮಾಡಿ ಎಂತ ಹೇಳ್ತಾರೆ ಅಂತ ನೋಡುವ.
ಗೈಸ್, ಗುಜ್ಜೆದ ಪಚ್ಚಿರ್ಗೆ ತಂದಿಲ್ಲ.
ಏ, ನೀವು ಮುಟ್ಟಿ ಆಯ್ತಾ? ಕೈಗೆ ಫಸ್ಟ್ ಎಣ್ಣೆ ಹಾಕೊಳ್ಬೇಕಿತ್ತು.
ಎಣ್ಣೆ ಹಾಕಿ ಬನ್ನಿ.
ನಾನು ಎಣ್ಣೆ ಹಾಕಿ ಬರ್ತೇನೆ. ನಿಂಗೆ ಎಣ್ಣೆ ಬೇಕಾ?
ಹಾ, ಬೇಕು.
ಪಾತ್ರೆ ತರಲಿಲ್ವಾ?
ಹಾ, ಪಾತ್ರೆ ತರ್ತೇನೆ.
ಎರಡು.
ಆಯ್ ಒಳ್ಳೆ ದಿನ.
ಬ್ರಹ್ಮಚಾರಿ.
ಎಂಕಾಲ್ ಪೌಚ್ ಗೊತ್ತಾ?
ಹ್ಮ್, ಬಿಸಿ ಕೊಡು.
ಫಸ್ಟ್ ಕೈಗೆ ಎಣ್ಣೆ ಹಾಕೊಳ್ಳುವ. ಇದೆಂತ ನಾನು ಕಟ್ ಮಾಡಿಲ್ಲ.
ನೀವು ಗುಜ್ಜೆದ ಸುಕ್ಕ ಮಾಡ್ಪುಜಾರ?
ಅದು ಕೊಡು.
ಗುಜ್ಜೆದ ಸುಕ್ಕ ಕಜಿಪು ಹೌದು, ಶೋಕ.
ಕೊಡು ಕೊಡು. ಇದು ಕಟ್ ಮಾಡಿ. ಸಾರಿ, ಕಜ್ಜಿಪ್ಪು ನಾವು ಮಾಡ್ತೇವೆ. ಸಾಂಬಾರ್ ಸಾಂಬಾರ್.
ಸಾಂಬಾರು. ಹಾ, ನೀವು ಸಾಂಬಾರ್ ಬೊಕ್ಕ ಎನ್ನ ಮಮ್ಮಿ ಎನ್ನ ದೊಡ್ಡ ಮಗ.
ಅವಳು ಹೇಳುದು ಗಸಿ ಕೂರ್ಮ. ಗುಜ್ಜೆ ಕೂರ್ಮ.
ಇಲ್ಲ, ನಾನು ಸುಕ್ಕ ಹೇಳುದು.
ಸುಕ್ಕಗೆನೆ ಕೂರ್ಮ ಹೇಳುದು ನಾವು ಕೂಡ. ನಾವು ಸುಕ್ಕ ಹೇಳುದಿಲ್ಲ ನಿಮ್ ತರ, ನಾವು ಕೂರ್ಮ ಹೇಳುದು.
ಕುರ್ಮ ಮಲ್ಪುವಾರ? ಕಡಲೆ ಪೂರ ಪಾಡ್ದು.
ಅದೊಂದು
ಮರಣಿ ಪನ್ನೀರ್ ಕೂರ್ಮ ಇತ್ತನತ ಪೂರಿಗೆ ಅಂಚೆನೆ ಗುಜ್ಜೆದ ಮಲ್ಪ.
ಹಾ, ಅವು ಅವತಿ ಅವು ಟೋಟಲಿ ಸುಕ್ಕ ಪಂಡ ಖಾಲಿ ತಾರೆ ಕಡೆದು ಮುಂಚಿ ಖಾಲಿ ನೀರ್ ಪಾಡಂದೆ ಕಡವೆ ಕಡವೆ ತುಲ.
ಹಾ, ಗಸಿ ಗಸಿ.
ನೀರ್ ಪಾಡಂದೆ. ಇಲ್ಲ.
ಈಗ
ಅಯ್ಯೋ, ಕೋರಿ ಸುಕ್ಕ ತು ದಪ್ಪ ಐಟ್ ನೀರ್ ಪಾಡ್ದು ಕಡೆ ಉಜೇರು ಈ ಎನ್ನು ತಾರೆ ಬೊಕ ಈ ಮುಂಚಿ ಕಡೆವಾತ
ಹ್ಮ್
ಹ್ಮ್ ಹ್ಮ್ ಚಟ್ನಿ.
ನೀರ್ ಪಾಡಂದೆ ಎಂಚೊಪ್ಪುನ್ ಸುಕ್ಕ ಸುಕ್ಕ. ಚಟ್ನಿ, ಹಾ ಚಟ್ನಿ.
ಹ್ಮ್ ಹ್ಮ್
ಅವೇ ಕೋರಿದಲ ಕಾಪಿನ್ ಗೊತ್ತಾಂಡ.
ಅವು ಎಡ್ಡೆ ಆಪುಂಡಾ?
ಅರೆಯೋ ಎಡ್ಡೆ ಆಪುಂಡು. ಒಂಜಿ ಸತಿ ಆತ ಈಯೇ ಮಲ್ಪ್ಲ ಯಾನಿಕ್ ಎಂಚಂದ್ ಖಾಲಿ ಅನ್ ರೆಸಿಪಿ ಪನ್ಪೆ ಈಯೇ ಇಲ್ಲಾಡ್ ಮಲ್ಪೊಡು.
ಹ್ಮ್
ಅವ್ನು ಕಂಟೆಂಟ್ ಮಲ್ಪುವ. ಈ ಈ ಬ್ಲಾಗ್ ಇಂಚ ಕಂಟೆಂಟ್ ಈ ರಕ್ಷಿತಾ ಒಂದು ಗುಜ್ಜದ ಒಂದು ರೆಸಿಪಿ ಪನ್ಪೆ ಅನ್ನ ಅನ್ನ ಸೈಡ್ ಐಕ್ ಯಾನಿ ಮಲ್ತು ತೂಪೆ ಅನ್ನ ಸೈಡ್ ಎಂಚ ಆಪುಂಡು ಪಂದ್ ಯಾನಿ ಎಂಚ ಪನ್ಪೆ ಅಂಚೆ ಕಾಡಿ ಈ ಟ್ರೈ ಮಾಡ್ಕೊಂಡು ಈ ಟ್ರೈ ಮಾಡ್ಕೊಂಡು ಎಂಚ ಆಪುಂಡು ಪಂದ್ ಉಕ್ಕು ಈ ಮಲ್ಪುನು ಯಾನ್ ಖಾಲಿ ರೆಸಿಪಿ ಪನ್ಪಿ.
ಹ್ಮ್ ಹ್ಮ್
ಈ ವೈಶು ಇತ್ತೆ ಚೂರು ಮುಂಚಿಗೆ ಇತ್ತೆ ಚೂರು ಕೋಕೋನಟ್ ಪಾಡ್ಗ ಇತ್ತೆ ಚೂರು ಮಾಡ್ಕೊ ಅರ್ಥ ಆಂಡ ನಿಕ್ಕ್?
ಹ್ಮ್ ಹಾ.
ಪುಟ್ಟ ಪುಟ್ಟ ಶುಚಿ.
ಬಾ, ಎಂತ ಸೆಕೆ ಅಲ್ಲ ಇಲ್ಲಿ. ಏ, ಇದೆಂತ ಬರುದಿಲ್ಲ, ಗಟ್ಟಿ ಉಂಟು, ಚಿಗುರಲ್ವಾ? ಯಾರು ಎಷ್ಟು ಬಿಡಿಸ್ತಾರೆ ನೋಡಿ, ಕಾಂಪಿಟೇಷನ್. ನಮಗೆ ಕತ್ತಿ ಬೇಕಿತ್ತು.
ಬಿಸತಿ ಕೊಡುಗೆ.
ಬಿಸಿ ಕಡಲೆ ಹಿಟ್ಟು ತಕೊಳ್ಳುವ. ಅಕ್ಕಿ ಹಿಟ್ಟು ಎಂತ ಪುಂಡಿಗ?
ಇಷ್ಟು ಅಕ್ಕಿ ಹಿಟ್ಟು ಅಂತ ಬರ್ತದೆ ಕರ್ಮ, ಎಂತ ಕಡಲೆ ಹಿಟ್ಟು ತಕೊಳ್ಳುವ ಇಷ್ಟು. ಇದಕ್ಕೆ ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಓಮ, ಓಮ ಹಾಕಿ ಸ್ವಲ್ಪ ಅರಶಿನ ಹುಡಿ ಹಾಕುವ. ಒಂದು ಚಿಟಿಕೆ ಅರಿಶಿನ ಹುಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಬೇಕು. ತುಂಬ ನೀರಾಗಬಾರ್ದು, ಸ್ವಲ್ಪ ಗಟ್ಟಿ ಗಟ್ಟಿ ಇರಬೇಕು. ಖಾರ ಖಾರ ಆಗ್ಬೇಕಲ್ಲ. ಈಗ ನಮ್ಮ ಹಿಟ್ಟು ರೆಡಿ ಆಯಿತು. ತಕೊಂಡು ಹೋಗ್ತಾನೆ.
ಫಸ್ಟ್.
ಆಣ ಎಲ್ಲಿ ಬೇಕಾದ್ರೆ ಸಿಗ್ತಾನೆ.
ಪೊಂಜೋಗುಲ್ ಕಮ್ಮಿಗೆ ಇತ್ತೆ, ಆಂಜೋಗುಲ್ ಸುಮಾರು ಉಲ್ಲೇರು, ರಾಶಿ ಬುಡ್ದೇರು
ಹ್ಮ್ ಸುಮಾರು ಒಳ್ಳೆಯರು.
ಸುಮಾರು ಉಲ್ಲೇರು.
ಆಯಿತು, ಬಾಣಲೆ ಇಟ್ಟಿದ್ದೇನೆ, ಅದಕ್ಕೆ ಎಣ್ಣೆ ಹಾಕಿದ್ದೇನೆ. ಇವಾಗ ಪೋಡಿಯನ್ನು ಬಿಡುವ ಎಣ್ಣೆಗೆ.
ಅವು ಮಿಕ್ಸ್ ಮಲ್ತೊಂದುಲ್ಲ ಅಂತೆ.
ಒಂದೊಂದು ಹಾಕುವ.
ಹಾ, ಹೌದು, ಅವನುಂಡಲ್ಲ.
ಇದಕ್ಕೆ ಇನ್ನೊಂದು ಹೆಸರು ಅಂತ ಹೇಳ್ತಾರಲ್ಲ, ಅಂತ ಜಾಕ್ ಫ್ರೂಟ್ ಕಬಾಬ.
ಹಾ,
ಕಬಾಬ್ ಕೂಡ ಮಾಡ್ತಾರೆ, ಅದು ಕೂಡ ಹೀಗೇನೆ ಅಂತ ಸರಿ ಗೊತ್ತಿಲ್ಲ ನನಗೆ, ಐಡಿಯಾ ಇಲ್ಲ. ಅದು ಕೂಡ ಕೆಂಪು ಕೆಂಪು ಇರ್ತದೆ, ಗೊತ್ತಿಲ್ಲ.
ತಂದೂರಿ.
ತಂದೂರಿ ಅಲ್ಲ, ಕಬಾಬ್.
ಆರು ಆರು ಜಾಕ್ ಫ್ರೂಟ್ ಕಬಾಬ್ ಬೋಡ. ಹ್ಞೂ, ಜಾಕ್ ಫ್ರೂಟ್ ಕಬಾಬ್ ಅಲ್ಲ, ಜಾಕ್ ಫ್ರೂಟ್ ಕಬಾಬ್ ಅವನುಂಡು. ಸಾಕಲ್ವಾ? ಸದ್ಯೋಗೀತೆಯೋ.
ಸೊ ಇತ್ತೆ ವೈಶುನ ಪೂರ ಒಂದು ಕಾಯ್ತು.
ಕಾಯ್ತು.
ಇತ್ತೆ ಅಲ್ಲಿ ಗೆಪ್ಪರೆ ಪೊಂದುಲ್ಲೊಲು. ಒಂಜಿ ಬನ್ನಲೆ ಮಲ್ದೀತಿತ್ತೋಲು ಪೂರ ಖಾಲಿ ಆಂಡು ಒಂಜಿ ಒರಿಂಡು. ಇತ್ತಲ್ಲಿ ಕೂಡ ಗೆಪ್ಪೊಂದುಲ್ಲೊಲು.
ಏ, ಉಪ್ಪು ಸಾಕಾ?
ಹಾ, ಸಾಕು. ಬೆಚ್ಚ ಬೆಚ್ಚ ಪೋಡಿ ರೆಡಿ ಆಂಡು. ಬೆಚ್ಚ ಬೆಚ್ಚ ಗುಜ್ಜ ಪೋಡಿ.
ಗುಜ್ಜೆದ ಪೋಡಿ ಇಲ್ಲ ಸ್ವಲ್ಪ ಹಾಕ್ಬೇಕು.
So guys, Vaishu plate ready ಮಲ್ತು ಕೊರಿಯೋಲು. ರೈಸ್ ಬೊಕ ಬಟ್ರ್ ನಗಲ್ನ ಸಾರು, ಬಿಟ್ರೂಟು ಐತ ಬೊಕ ಗುಜ್ಜೆ ಪೋಡಿ.
ಹೇಗಾಗಿದೆ ಗೊತ್ತಿಲ್ಲ, ನಿಮಗೆ ಸೇರ್ತದ ಇಲ್ವಾ?
ಚೆನ್ನಾಗಿ.